ಬೀಗ್ರ, ಓ ಬೀಗ್ರ, ಬರ್ರಿ. ಯಾವಾಗ ಬಂದ್ರಿ? ಬರ್ರಿ ಬರ್ರಿ, ಒಳ ಬರ್ರಿ.
ಆರಾಮದೀರಿ ಅಣ್ಣರ? ಮನೆಗೆಲ್ಲರೂ ಆರಾಮದಾರ್ರಿ? ಎಲ್ಲದಾರಿ ಅಕ್ಕಾರ?
ಇಲ್ಲೇ ಇದ್ದೀನಿ ಅಡ್ಗೆ ಮನೆಗೆ, ಇನ್ನೆಲ್ಲಿ ಹೋಗ್ಲ್ರಿ. ನೀವು ಬರ್ತೀರಂತಂದು ಫೋನ್ ಮಾಡಿ ಹೇಳಿದ್ರಲ್ಲ, ಅದಕ್ಕೆ ಹೆಂಗೂ ಮಾವಿನ ಸೀಸನ್ನ ನಮ್ಮ ತೋಟದಾಗ ಈ ಸರಿ ಚಲೋ ಬಂದವ್ರಿ ಮಾವಿನ ಹಣ್ಣು. ಅದಕ್ಕೆ ಇವತ್ತ ಇಳ್ಸ್ಯಾರ್ರಿ. ಅಂದ್ರ ಅಡಿ ಹಾಕಿದ್ವಲ್ಲ, ಅಡಿ ಮನೆಗಿಂದ ತಂದ್ರಿ ಇವತ್ತು. ಅದಕ್ಕೆ ಇವತ್ತ ಹಿಂಡನ್ ಅಂತಂದು ಹಿಂಡಕತ್ತಿದ್ವಿ. ಇಷ್ಟ ದಿನ ನಮಗೆ ಹಣ್ಣ ಆಗಿದ್ದಿಲ್ರಿ, ನಾವು ಪುಡಿ ಗಿಡಿ ಹಾಕುದಿಲ್ಲ ನೋಡ್ರಿ. ಹಂಗಾಗಿ ಅಡಿ ಮನ್ಯಾಗ ಅಡಿ ಹಾಕಿದ್ವ್ಯಾ, ಇವತ್ತು ತಂದಾರ. ಅದಕ್ಕೆ ಹೋಳಿಗೆ ಶಿಕರಣೆ ಮಾಡಕತ್ತಿದ್ವಿ ನಾನು ನಿಮ್ಮ ಮಗಳು. ಬರ್ರಿ ಬರ್ರಿ, ಆರಾಮದಿರಿ? ಆರಾಮದೇನವ ಅಣ್ಣಾರ? ಆರಾಮದಿರಿ?
ಅಯ್ಯಯ್ಯ, ಸುಳ್ಳ ತೊಂದ್ರೆ ತಗೊಂಡ್ರಿ ಅಕ್ಕಾರ, ಅದ್ರಾಗ ಏನಿತ್ರಿ? ಏ ಸುಮ್ಮ ತೊಂದರೆ ಮಾಡ್ಕೊಂಡ್ರಿ ನೀವು ಖರೇನ. ನಾವು ಬರ್ತಿದ್ವಪ್ಪ, ಏನು ನೀವು ಉಣ್ಣಾದ್ರಾಗ ಒಂದು ತುತ್ತು ಉಂಡೋಕಿದ್ವಿ, ಸುಳ್ಳ ನೀವು ದಣ್ಕಂಡ್ರಿ.
ಹಂಗೇನಿಲ್ರಿ, ನಾವು ಇಷ್ಟೊತ್ತಿಗಾಗ್ಲೇ ಒಂದು ಏಳೆಂಟು ಸರಿ ಆಗ್ಬೇಕಾಗಿತ್ತು ನಮ್ದು ಶಿಕರ್ಣಿ ಶಿಕರ್ಣಿ ಚಪಾತಿ, ಶಿಕರ್ಣಿ ಹೋಳ್ಗಿ, ಬಿಳಿ ಹೋಳ್ಗಿ ಶಿಕರ್ಣಿ, ಹಿಂಗೇನ್ರ ಒಂದು ಆಗ್ಬೇಕಾಗಿತ್ತು. ಮತ್ತ ಏನ್ ಮಾಡೋದೈತ್ರಿ, ನಮ್ಮ ಹಣ್ಣಾಗದ ಲೇಟ್ ಆತ. ಈಗ ಮತ್ತೆ ಆಡ್ದಾಗ ಹಣ್ಣದವ ಅಂದ್ರ ಕ್ವಾಂಡ ತಿನ್ನಕ್ ಮನಸ್ಸು ಬರೋದಿಲ್ಲ ನೋಡ್ರಿ. ಹಂಗಾಗಿ ತಂದಿದ್ದಿಲ್ಲ, ಇವತ್ತ ಮಾಡ್ಯ. ನಡ್ರಿ ನಡ್ರಿ, ಹೊತ್ತಾಗೈತಿ, ಕೈ ಕೈ ಮುಖ ತಕೊಂಬರ್ರಿ. ಆ ಈಕಿನ ಸವಿತಾ ಕರಿಯ, ಆ, ಈಕಿನ ಸೀಮನ್ನ ಎಲ್ಲ ಐತ ಹುಡುಗಿ? ಅವ್ರವ್ವ ಅವರಪ್ಪ ಬಂದು ಎಟತ್ತಾತು, ಬರವಲ್ದಲ್ಲ. ತಡ್ರಿ ಒಂದ್ ನಿಮಿಷ.
ಸೀಮಾ, ಏ ಸೀಮಾ, ಬಾ ತಂಗಿ ಇಲ್ಲಿ. ನಿಮ್ಮವ್ವ ನಿಮ್ಮಪ್ಪರು ಬಂದಾರ, ಬಾ. ನೀ ಹೋರಿ ಅಕ್ಕರ. ಆ, ಯವ್ವ ನಿನ್ನ ಹೆಸರು ಏನೈತಲ್ವಾ? ಸುಮಾ ಅಲ್ಲ? ಹಾ ಸುಮಾ, ಹೋಗುವ, ಹೋಗಿ ಕೈಕಾಲು ಮುಖ ತಕೊಂಬರ್ರಿ. ಹೋರಿ ಅಕ್ಕರ.
ಹ್ಞೂ ರೀ ಹ್ಞೂ ರೀ. ಅವ್ವ ಅಪ್ಪ ಆರಾಮದೀರಾ? ಹ್ಞೂ ಮಗಳ, ಆರಾಮದೀವಿ. ನೀ ಆರಾಮದೀಯಾ? ಹ್ಞೂ ಬರ್ರಿ. ಈಗ ಬಂದ್ರೇನು? ಬರ್ರಿ ಬರ್ರಿ, ಕೈ ಕಾಲು ತಕೊಂತ್ರಿ ಅಂತ ಊಟ ಮಾಡೋಣ, ಆಮೇಲೆ ಮಾತಾಡೋಣಂತ ಬರ್ರಿ. ಲೇ ಸುಮಿ, ಇದೆಲ್ಲ ಇದು ಚೀಲ? ಅಯ್ಯ, ಅವು ನನ್ನ ಕಾಲಾಗ ಶೂಸ್ ಇದ್ವಲ್ಲ, ಅವ್ನು ಬಿಚ್ಚಕಂತಂದು ಅಲ್ಲೇ ಕಟ್ಟಿ ಮಗ ಇಟ್ಟಿನ, ಅಲ್ಲೇ ಇಟ್ಬಿಟ್ಟಿನಿ ತಡಿ, ತಗೊಂಬರ್ತೇನೆ. ಏನು ತಲಿಯವ ನಿಂದು? ಹಾ ನಿನ್ನ ಹೋಗ್ ತುಂಬ. ಮತ್ತು ನಾವು ಮಗಳ ಮನೆಗೆ ಬರ್ತೀವಿ, ಹಂಗೆ ಹೆಂಗೆ ಬರೋದಂತಂದು ಒಂದಿಷ್ಟು ಕಾರ್ದಾನಿ ಚಕ್ಲಿ ಮಾಡಿದ್ದೇನೆ ರೀ. ಆಮೇಲೆ ಇದು ಮಾಡಿದ್ದೆ, ಏನು ಕರ್ದಂಟು ಕರ್ದಂಟು ಮತ್ತು ಕೊಬ್ಬರಿ ಮಿಠಾಯಿ ಮಾಡಿದ್ದೆ. ಆಮೇಲೆ ಒಂದಿಷ್ಟು ಚಕ್ಲಿ ಮಾಡಿದ್ದೆ, ರವೆ ಉಂಡೆ ಮಾಡಿದ್ದೆ, ಒಂದಿಷ್ಟು ಅವಲಕ್ಕಿ ಹೆಚ್ಕೊಂಬಂದಿನಿ ರೀ. ನನ್ನ ಕೈಲಿ ಅಷ್ಟೇ ಮಾಡೋಕಾತ್ರಿ. ಇದು ಹುಡುಗಿ ಇರೋದಿಲ್ಲ ರೀ, ಇದು ಮನ್ಯಾಗ ಇರೋದಿಲ್ಲ, ಕಾಲೇಜು ಬಿಟ್ರೆ ಮನೆ, ಆಮೇಲೆ ಓದು, ಬರೀ ಇದ ಒಬ್ಬಾಕೆ ಮಾಡೋದಲ್ಲ, ಹಂಗಾಗಿ ಭಾಳ ಮಾಡಿಲ್ಲ. ತಂದಿನಿ. ಅಡ್ಗೆ ಮಾಡ್ಕೊಂಬರೋದು ಆಲಿಲ್ರಿ ನನಗೆ, ಬೇಸರ ಮಾಡ್ಕೋಬೇಡ್ರಿ. ಮತ್ತೆ ಇನ್ನೊಮ್ಮೆ ಬಂದಾಗ ಮಾಡ್ಕೊಂಬರ್ತೀನಿ ಅಂತ.
ಅಯ್ಯಯ್ಯ ಅಕ್ಕರ, ಎಂತ ಮಾತ್ರಿ. ಆ ಏನು ನಮ್ಮ ಮನೆಗೆ ಬರ್ತೀರಪ್ಪ, ಏನು ಬೀಗರ ಮನೆಗೆ? ಏನ್ ನೀವು ನಮ್ಮ ನಮ್ಮ ರಾಗಿ ಇಂಥ ಪರಿ ಎಲ್ಲ ಹಿಂಗ್ ಭೇದ ಭಾವ ಮಾಡಬಾರ್ದು ಬಿಡ್ರಿ. ಏನಾತ್ರಿ, ಬರ್ರಿ, ಈಗ ನಾವು ಮಾಡಿ ಚಂದಾಗ ಉಣ್ಣ ನಾವು ಹೊಸರು ಕುತ್ಕೊಂಡು ಅದು ಚಂದ. ಬರ್ರಿ ಬರ್ರಿ ನಡ್ರಿ.
ಬರ್ರಿ ಅಕ್ಕರ.
ಈ ಅಲ್ಲ, ನನ್ ಬಟ್ಟಿ ಬಗದ ಎಲ್ಲಿಟ್ಟಿ ನೀನು? ಮಡ್ಚಿ ಅವನು ಬಟ್ಟಿನ? ಆ ನಮ್ಮ ಮೊನ್ನೆ ಹಾಕೊಂಡಿದ್ನಲ್ಲ ಸೀರೆ, ಅದ್ರದ್ದು ಗೋಲ್ಡನ್ ಬ್ಲೌಸ್ ಕಾಣವಲ್ದು. ಏನ್ ಮಾಡಿ ನೀನು? ಎಲ್ಲಿಟ್ಟಿ ನನ್ನ ಬಟ್ಟಿ?
ಯಾಕವ್ವ ಕಾವೇರಿ, ಆರಾಮದೇನವ? ನಿಮ್ಮ ಮನೆಗೆಲ್ಲ ನಿಮ್ಮವ್ವ ನಿಮ್ಮಪ್ಪರ ಆರಾಮದಾರ ತಾಯಿ? ಹಾಂ ಹಾಂ ಆರಾಮದಾರ.
ಏನದ ಏನದ ಕಾವೇರಿ ನೀನು ಮಾತಾಡದ? ಚಂದಾಗಿ ಮಾತಾಡ್ಸಕ್ ಬರುದಿಲ್ಲ ನಿನಗ? ಆ ಅವ್ರ ಎಷ್ಟ್ ಚಂದ ಕೇಳಾಕತ್ತಾರ. ಹ್ಞೂನ್ರಿ ಅಮ್ಮ ಆರಾಮದೀನಿ, ನಮ್ಮ ಮನ್ಯಾಗ ಆರಾಮದಾರ, ನೀವ್ ಹೆಂಗದಿರಿ, ಈ ಬಂದ್ರೇನು ಉಣ್ತೀರೇನು ತಿಂತೀರೇನು ಏನಿಲ್ಲನ? ಆ ಏನ್ ನೀನ್ ಸಾಲಿ ಕಲ್ತಕ್ಕಾಗಿ ಹೆಂಗ ಬಿಹೇವ್ ಮಾಡಕತ್ತಿ ನೋಡ್ ನೀನು. ಅತ್ತಿ, ನನಗ ಯಾರ ಜೊತೆಗೆ ಹೆಂಗ್ ಮಾತಾಡ್ಬೇಕು, ಯಾರಿಗೆ ಎಷ್ಟು ಮರ್ಯಾದೆ ಕೊಡ್ಬೇಕು ಗೊತ್ತೈತಿ. ನೀ ನನಗೆ ವಾಪಸ್ ಸಾಲಿ ಕಲ್ಸಕ್ ಬರ್ಬೇಡ. ಏ ಎಲ್ಲಿಟ್ಟಿಯ ನೀನಂದು ಜಂಪರ? ಏನ ಆ ನಾನೇ ನಿನ್ ಮನಿ ಆಳನ ಏನ್ ನಿನ್ ಕೈಯೇನ ಆಳ? ನಿನ್ ಸೀರೆ ಜಂಪರ್ ನಾನ್ಯಾಕೆ ನೋಡ್ಲಿ, ಅಲ್ಲೇ ಎಲ್ಲಾರು ಬಿದ್ದಿರುತ್ತ. ಇನ್ನು ಮ್ಯಾಗ ಹೇಳ್ತೀನಿ ಕೇಳು, ನಾನು ನನ್ನ ಬಟ್ಟಿ ಒಗೆದಿದ್ದಾಗ ನಿನ್ನ ಬಟ್ಟಿ ನಾನು ಮಡಿಚಿಡುದಿಲ್ಲ, ಒಗೆದು ಒಣ ಹಾಕಿರ್ತೀನಿ. ನೀನು ಬೇಕಾತಂದ್ರೆ ಹೋಗಿ ತೊಗೊಂಬಂದು ಮಡಿಚಿಟ್ಕೊ. ಮತ್ತೆ ಚಂದಾಗ ಒಗೆದು ಮಡದು ಮಡಿಚಿ ಕೊಡೋದಲ್ದ ಮತ್ತೆ ನೀನು ಇಂಥವೆಲ್ಲ ಮಾತು ಕೇಳ್ಸ್ಕೊಬೇಕನ ನೋಡು. ಒಗ್ಯಾಕರ ಬಿಟ್ಟಿದ್ದೆ ಎಲ್ಲ ಬ್ಲೌಸು ಏನು ನಿನ್ನ ರೂಮ್ನಾಗ ಬಿದ್ದೈತ ನೋಡು. ಯಾಕಂದ್ರ ನಿನ್ನೆ ಸಂಜೆ ಮುಂದೆ ಕಸಾನ ಮುಂದಾಗ ನೀನು ಬೆಡ್ ಮೇಲೆ ಬಿದ್ದಿತ್ತು, ನಾನ ನೋಡೀನಿ. ಬೆಡ್ ಮ್ಯಾಗ ಬಿದ್ದಿರ ಅಲ್ಲೇ ಇರ್ತಾವ ಬಟ್ಟಿ, ಅದು ಹೆಂಗೆ ಅದ್ರಾಗ ಮಕ್ಕೋತೀಯೋ ಅದ್ರಾಗ ಬಿದ್ದು ಒಳ್ಳಾಡ್ತೀಯೋ ಆ ದೇವ್ರಿಗೆ ಗೊತ್ತು. ಮತ್ತೀಗ ನನಗ ಟಬ್ಬರ್ ಮಾಡಕ್ ಬರ್ತೀಯನ? ಮತ್ತೆ ನಮ್ಮ ಅವ್ಗ ನಮ್ಮ ಅಪ್ಪಗ ಬಾಯಿ ಬಂದಂಗೆ ಮಾತಾಡ್ತೇನ? ನಿನ್ನಂತಾರ ಮಾತಾಡ್ಸಿದ್ಲಲ್ಲ ಅದು ನಮ್ಮ ಅವನ್ ತಪ್ಪು. ಏ ಮಗಳ ಬಿಡು ಸೀಮಾ. ಅದ್ ಹಂಗವಾ ಸೀಮಾ, ಇರೋ ವಿಷಯ ಹೇಳಿದ್ರ ನಿನ್ನಂಗ ಸಿಟ್ಟು ಬರುತ್ತ. ನೋಡ್ಕೋತೀನಿ ಆಳ, ನಂಗೆ ಗೊತ್ತೈತಿ.
ಹೋಗ್ಲಿ ಬಿಡ ಇವ, ಅಂದ್ರ ಅನ್ ಅನಿಸ್ಕಣನಂತ ಅನ್ನರಿಗೆ ಅಳಗಾಲ ಅನಿಸ್ಕಣರಿಗೆ ಸುಗ್ಗಾಲ, ಸುಮ್ಮನಿರು.
ತಪ್ಪು ತಿಳಿಬೇಡ್ರಿ ಅಕ್ಕಾರ. ಆ ಅದು ಒಂದಿಟ್ಟು ಹಗ ಐತ್ರಿ, ಅದು ಮಂಡಿ ಅಂದ್ರೆ ಮಂಡಿ, ಜಗ ಮಂಡಿ. ನೀವು ಬೇಸರ ಮಾಡ್ಕೋಬೇಡ್ರಿ, ಬರ್ರಿ ಬರ್ರಿ.
ಇವರು ಅಳೆಯರಿಲ್ಲನ ತಮ್ಮರು? ಅಂಗಡಿ ಐತಲ್ಲವ, ಅಂಗಡಿಗೆ ಹೋಗ್ಯಾರ, ಬರ್ತಾರಂತ ಮಧ್ಯಾಹ್ನ ಊಟಕ್ಕ. ನೀವು ಬರ್ತೀರಂತ ಹೇಳಿ ನೀ ಲಘು ಬರ್ತೀನಂತ ಹೇಳಾರ. ಮತ್ತೆ ಯಾವರ ಈಗ ಮದುವೆಗೆ ಏನ್ರ ಗಿರಾಕಿ ಬಂದ್ವಂದ್ರ ಮತ್ತು ರೇಷನ್ ಹಾಕ್ಸಕ ಲೇಟಾಗೆ ಬರ್ತಾರ. ನಾವು ಉಂಡು ಕುಂದ್ರು ಅವ್ರು ಬಂದ್ರೆ ನಾ ಎಲ್ಲ ಉಣ್ಣಕ್ಕೆ ಕೊಡ್ತೀನಂತ. ಬಾ ನೀ ಯಪ್ಪ, ಬಾ ಉಣ್ಣಕ್ಕೆ ಹೋಗನ್ರಿ.
ಹ್ಮ್ ಒಂದಿಟ್ಟು ಕಾಲ್ ಮಾಡ್ದು ಬರ್ತೀನವ. ಎಲ್ಲೈತವ ಪೈಕೇನಿ?
ಅಪ್ಪ ಹಿಂದ ಹಿತ್ತಲ್ದಾಗ ಐತಿ.
ನೀವು ಬರ್ರಿ, ನೀವು ವಿಭೂತಿ ಹೋರಿ ಮಕ ತಕೊಂಡಿದ್ರೆ ಮತ್ತೆ ಹೊರ ತಕೊಂಡೇನಂತೀರಲ್ಲ, ನಾನು ಹಂಗ ನಿಮ್ಗೆ ಒಂದೆರಡು ವರ್ಷ ನೀ ಕರೆಕತ್ತಿದ್ದೆ, ಕರೆದಿಟ್ಟು ಬರ್ತೀನಿ.
ಏನ್ಲೇ ಸೀಮಾ, ಎಂತ ಪರಿ ಸೊಕ್ಕೈತಲ್ಲೇ ಆ ನಿನ್ನ ನೆಗಣಿಗೆ? ಅಯ್ಯೋ ಈಗಂಕರು ಎರಡು ಮೂರು ದಿನದಿಂದ ಭಾಳ ಆಗೈತೆ ಬಾ. ಇವತ್ತು ಮುಂಜಾನೆನೂ ಜಗಳ ಮಾಡ್ಯಾಳ, ಆಕೇನು ಮಾಡೋದಿಲ್ಲ ಅಂತ, ಆಕೆ ಹಿಂಗ ಅಡ್ಡಾಡ್ತಾವಂತ ನಿಗರ್ಸ್ಕೊಂಡು ನಾವೆಲ್ಲ ಮಾಡ್ಬೇಕಂತ. ಆ ಮಾವರ್ಗೂ ಅತ್ತಿಯರ್ಗೂ ಬಾಯಿ ಬಂದಂಗೆ ಮಾತಾಡ್ಯಾಳ. ಅದಕ್ಕೆ ಮಾವರ್ ಸರ್ರಿಗಿಟ್ಟಾರ ಶಗಣಿನ ತುಂಬಿ ತುಂಬಿ. ಹೌದನ? ನಾನು ಏನ ಅನ್ಕೊಂಡಿದ್ದೆ, ಹುಡುಗಿ ಮೊದ್ಲು ಮಾತಾಡೋದು ಅದು ಎಲ್ಲ ನೋಡಿ ಭಾರಿ ಸೌಂಡ್ ಹುಡುಗಿ ಬಿಡು, ಚಂದ ಮಾತಾಡ್ತಾಳ, ಇನ್ನು ನಮ್ಮ ಸೀಮೌನ ಉಪಯೋಗ ಇಲ್ಲಿಕ್ಕಿ ಮುಂದೆ ಅನ್ಕಣ್ಯಾನ. ಹಿಂಗೈತನ ಇದು? ಹ್ಞೂ ಯವ್ವ, ಏನು ಮಾಡ್ಬೇಕು ಬೇ? ಇರ್ಲಿ ಇರಲಿ ನನ್ನ ಮಗಳ, ಇರಲಿ. ಇಂಥವ್ರಿಗೆಲ್ಲ ಹೆಂಗೆ ಸೊಕ್ಕು ಮುರಿಬೇಕಂತ ನನಗೆ ಗೊತ್ತೈತಿ, ನೀ ತಲೆ ಕೆಡಿಸ್ಬೇಡ. ಏನಾರು ಒಂದು ವ್ಯವಸ್ಥೆ ಮಾಡೋಣ ಈಕಿಗೆ.
ಆಸ್ತಿ ಕೊಡ್ಬೇಕಂತ ಆಕಿ ಭಾಗದ ಏನ್ ಬರ್ತದನ್ನ ತಗೊಂಡು ಹೋಗ್ಬಿಡ್ತಾಳಂತ, ಅವ್ರ ಅವ್ವ ಅಪ್ಪನ ಮನ್ಯಾಗ ಇರ್ತಾಳಂತ. ಹೌದನ? ಹ್ಞೂ, ಅಂದ್ರೆ ಅಲ್ಲಿವರೆಗೂ ಮನ್ಯಾಗಿನವೆಲ್ಲ ಏಟು ಜಡ್ ಕೆಲಸ ನೀನ ಮಾಡ್ಬೇಕು, ಹೌದಿಲ್ಲ? ಹ್ಞೂ ಬೇ. ಏನು ಆಕಿ ಬಟ್ಟಿನೂ ಅಷ್ಟ, ಒಂದು ಜೊತೆ ಎರಡು ಜೊತೆ ಹಾಕಲ್ಲ, ನಾಲ್ಕೈದು ಜೊತೆ ಇರ್ತಾವು. ಮುಂಜಾನೆ ಆಕಿ ನೈಟ್ ಡ್ರೆಸ್ ಅಂತ, ರಾತ್ರಿ ಹಾಕೋತಾಳ, ಮುಂಜಾನೆ ತೊಗ್ಯಕ್ಕೆ ಹಾಕ್ಬಿಡ್ತಾಳ. ಆಮೇಲೆ ಮನ್ಯಾಗ ಒಂದು ಸೀರೆ ಥರ ಉಟ್ಕೊಂಡಿರ್ತಾಳ, ಅತ್ತೆಯರು ಬೈತಾರಂತ ಸೀರೆ ಹಾಕೋತಾಳ, ಇಲ್ಲ ಅಂದ್ರೆ ಚುಡಿದಾರ್ ಹಾಕೋತಿದ್ಲು. ಆಮೇಲೆ ಎಲ್ಲರೂ ಹೊರಗೆ ಹೊಂಟ್ರೆ ಮತ್ತೊಂದು ಸೀರೆ. ದಿನ ಹೊರಗೆ ಹೋಗ್ಕರ್ ಬೇ ಗಂಡ ಇಂತಿ. ಯವ್ವ ಬೇ, ನನ್ನ ಗಂಡಂತ್ರು ಏನೇನು ಉಪಯೋಗ ಇಲ್ಲ ಬೇ, ಎಲ್ಲರೂ ಕರ್ಕೊಂಡು ಹೋಗಂದ್ರೆ ಏನಾರ ಒಂದು ಹೇಳ್ತಾನ, ಚಂದಾಗ ಮಕ ಮಕ ಕೊಟ್ಟು ಮಾತಾಡಲ್ ಬೇ. ಏನು ಮಾಡ್ಬೇಕು ಬೇ ಯವ್ವ? ಏನು ಮಾಡ್ಬೇಕು ಏನು ಮಾಡ್ಬೇಕಂದ್ರೆ ಹೆಂಗವ್ವ? ಮತ್ತೆ ದುಡಿಯೋ ಗಂಡಸ್ರು ಹೊರಗೆ ಹೋಗ್ಕಾರ ಮತ್ತೆ ನಿನ್ನ ಮುಂದೆ ಕುತ್ಕೊಳಕ್ಕಾಗತ್ತಾನ? ಬಾಳೆ ಬಕ್ಷಿ ಹೊಟ್ಟೆಗೆ ಕೂಳ್ ತಿನ್ಬೇಕಲ್ಲ ಮತ್ತೆ. ಹಂಗಲ್ ಬೇ ಅವ್ವ, ಏನು ಅನ್ನುತ್ತನೂ ಕೇಳಲ್ಲ, ಬರೀ ತಂದ ತಾಯಿ ಹೇಳ್ತಾನ. ಒಂದು ಪಿಕ್ಚರ್ ಕರ್ಕೊಂಡು ಹೋಗಲ್ಲ, ಒಂದು ಪಾನಿಪುರಿ ಕರ್ಕೊಂಡು ಹೋಗಿ ಕೊಡ್ಸಲ್ಲ, ತಗೊಂಬ ಅಂತ ಫೋನ್ ಮಾಡಿ ತಂದು ಒಂದು ಮಣ ಇಟ್ಟು ತಿನ್ನಂತ ಕುಂದ್ರಿಸ್ತಾನ. ಹಂಗೆ ಮನ್ಯಾಗ ತಿನ್ನೋದಾದ್ರೆ ನಾವ ಮಾಡ್ಕೊಂಡು ತಿನ್ಬೋದಲ್ಲ, ಅರ್ಥನ ಆಗಲ್ಲ, ಒಂಚೂರು ಇದು ಇಲ್ಲ. ಏನಾರ ಹೇಳಿದ್ರೆ ಬಾ ನೀನು ಅಂಗಡಿಗೆ ನನಗೆ ಸಹಾಯ ಮಾಡು, ಇದೊಂದು ಹೇಳ್ತಾರೆ ನೋಡು. ಅಯ್ಯ ಮಗಳ, ಚಲೋ ಆತಲ್ಲ ಮತ್ತ, ನೀ ಎಂಥ ಬುದ್ಧಿಗೇಡದೀಯ ಅಲ್ಲಲ್ಲಿ. ಮೊದ್ಲ ಇದು ಮನ್ಯಾಗ ಇಂಥ ಪರಿ ಐತಿ ನಿನ್ನ ನನ್ನೆಗೆಣ್ಣಿ, ಹೌದಿಲ್ಲ? ಅಂತಾದ್ರ ಬಡ ಬಡ ನಿನ್ನ ಗಂಡ ಜೊತೆ ನೀನು ಏನರ ಒಂದಿಟ್ಟು ಹತ್ತಿದ್ ಹತ್ತಿದ ಹಾರಿದ್ದು ಹಾರ್ತು ಬಡ ಬಡ ಕಸ ಪಸ ಅಂದ್ ಒಂದಿಟ್ಟು ಬುತ್ತಿ ಕಟ್ಕೊಂಡು ಅಂಗಡ್ಯಾಗ ತಣ್ಣ ಕುಂತ್ರಂದ್ರ ಆ ಮುಂಜಾನೆ ಏಟಕ್ಕೋಕ ನಿನ್ನ ಗಂಡ? ಅಯ್ಯ ಆಗಲ್ಲವಾ, ಏನು ಅಷ್ಟು ಲಘು ಎದ್ದು ನಾನೆಲ್ಲ ಮಾಡ್ಕೊಂಡು ಕಟ್ಕೊಂಡು ನಾನು ಕೈಲಾಗೋದಿಲ್ಲ. ಆ ತೊಕ್ಕನ ಆತನ ಕಳಿಸಿ ಆಮೇಲೆ ಬೇಕಾದ್ರೆ ಮಧ್ಯಾಹ್ನ ಊಟಕ್ಕೆ ಬಾ ಅಂತ ಹೇಳ್ತೀವಿ. ಮುಂಜಾನೆ ಏಟಕ್ಕೊಕ್ಕ ನಿನ್ನ ಗಂಡ? ಎಂಟಕ್ಕೆ ಬರ್ತಾನ ಮನೀನ, ಹೊಂಟು ಬಿಡು ನೀನು. ಹೇಳ್ತೀನಿ ಕೇಳು, ಹೆಂಗೂ ನಿನ್ನ ಗಂಡಗಂತ ನೀನು ನಾಷ್ಟ ಮಾಡಿರ್ತೀಯ, ಅದ್ರಾಗ ಹಂಗೆ ಈಗ ಒಂದು ಚಪಾತಿ ಮಾಡ, ಒಂದು ಎರಡು ಚಪಾತಿ ಜಾಸ್ತಿ ಮಾಡ್ಕೊ, ಒಂದಿಟ್ಟು ಅನ್ನ ಸಾರು ಮಾಡ್ಕೊಂಬಿಡು. ಈಚೆ ಕಡೆ ಬ್ಯಾಳೆ ಕುದಿತೈತಿ, ಆಚೆ ಕಡೆಗೆ ಅನ್ನ ಕುದಿತೈತಿ, ಒಂದ ಕುಕ್ಕರ್ನಾಗ ಅನ್ನ ಬ್ಯಾಳೆ ಎರಡಾಗತ್ತೆ. ಸರ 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 ಒಗ್ಗರಣೆ ಹಾಕಿದೆ ಅಂದ್ರೆ ಮುಗಿದು ಹೋತು. ಏನು ಬಡ ಬಡ ಬುತ್ತಿ ಕಟ್ಕೊಂಡು ನಿನಗೆ ಅಣ್ಣನ ಜೊತೆಗೆ ಎದ್ದು ಬಿಡು. ಇಲ್ಲ ಬೇಡ, ಮಧ್ಯಾಹ್ನಕ್ಕೆ ಯಾರ ಮನೆಗಿದ್ದಾರ ಮಾಡ್ತಾರ, ಚಂದಾಗ ಬರ್ರಿ ಉಣ್ರಿ, ಒಂದು ಗಳಿಗೆ ಎತ್ತು ಮಕ್ಕರಿ, ಮತ್ತೆ ಅಂಗಡಿಗೆ ಹೋರಿ. ನೋಡವಾ, ನಿನ್ನ ಗಂಡಗ ನಿನಗ ಮತ್ತೆ ಇನ್ನ ಬಾಂಧವ್ಯನೂ ಜಾಸ್ತಿ ಆಗತ್ತ, ಆಮೇಲೆ ಮಮಕಾರನೂ ಬರುತ್ತ. ನೋಡು, ನನ್ನ ಹೆಂಡತಿ ನನ್ನ ಕೆಲಸದಾಗ ಕೈ ಜೋಡಿಸ್ತಾಳ, ನಾನು ಸರಿ ಸಮಾನ ನಿಂತ್ಕೊಂಡು ನನಗೆ ಸಹಾಯ ಮಾಡ್ತಾಳಂತ ನಿನ್ನ ಗಂಡಗೂ ಬರ್ತಾ, ನಿಮ್ಮ ಅತ್ತಿಗೂ ಅನ್ಸುತ್ತ, ನೋಡು ದುಡಿತಾಳ, ಏಟಾಗ್ಲಿ ಸೊಸಿ ಮನೆಯಾಗೂ ಮಾಡ್ತಾಳ ಒಳಗೂ ಮಾಡ್ತಾಳ ಅಂತಂದು ನಿನ್ನನ್ನು ಹಂಗ ಹಿಡ್ಕತ್ತಾಳ ನಿಮ್ಮ ಅತ್ತಿ ಮಾವರು. ಹೇಳೋದು ಕೇಳು ಬಿಡು, ಮತ್ತೆ ಬಂದ್ಗಿಂದಾರ ನಿಮ್ಮ ಅತ್ತಿ ನಿಮ್ಮ ಮಾವ. ನಡಿ, ಇನ್ನು ಐತಿ ರೂಮ್ನಾಗ ಕುತ್ಕೊಂಡು ಮಾತಾಡೋಣಂತ ನಡಿ.
ನಡಿಲೇ ನಿಂತಲ್ಲ ಪಿಳಿ ಪಿಳಿ ಕಣ್ಬಿಟ್ಕಂತ. ಈಗ ಎಲ್ಲೋದ್ಲು? ಏನ್ ಮಾಡ್ಕೊಂಬಂದಿಬೆ? ಚಕ್ಲಿ ನೀನ ಮಾಡಿ ಏನು ಖರೇನ? ಅಯ್ಯ ನಿನ್ನ, ಇನ್ಯಾರು ಮಾಡ್ತಾರ್ಲೆ? ನಿಮ್ಮಪ್ಪ ಬರ್ತಾನ ಮಾಡಾಕ? ಆ ತಂದು ಕಿರಾಣಿ ಕೊಡು ಅಂದ್ರೆ ನಾನು ನೂರ ಎಂಟು ಮಾತಾಡ್ತಾನೆ ನಿಮ್ಮಪ್ಪ. ಏನಪ್ಪ ಮಾಡ್ತಾನ ಚಕ್ಲಿನ ಬಾರಿ ನೀನು.
ಹ್ಮ್ ಒಂದ ದಿನದಾಗ ಮುಗಿಸ್ತ್ರೇನ ತಾಯಿ ಮಗಳ ಮಾತುಕತೆ? ಏನು ಉಣ್ಣೋದು ತಿನ್ನೋದು ಮಾಡ್ತೀರಾ? ಬಾರವ್ವ, ಹೇಳಕಂತೆ ದಿನ ಐತಿ ಬಾ, ಇರ್ತಾರ ನಿಮ್ಮವ್ವಾರ, ಪೂರ ದಿನ ಇರ್ತಾರಂತ ಬಾ.
ಇ- ಇ- ಇಲ್ರಿ ಅತ್ತಿಯರ, ಭಾಳ ದಿನಕ್ಕೆ ನೋಡಿದ್ನಲ್ರಿ, ಹಂಗಾಗಿ ಮಾತಾಡ್ಕೊಂಡು ನಿಂತ್ಕೊಂಡೆ ರೀ.
ಹ್ಮ್ ಹ್ಮ್ ಇರ್ಲಿ ಬಾ, ಇರ್ಲಿ ಬಾ, ಸಹಜ ಐತಿ ಬಾ, ಮಾತಾಡುವಂತೆ ಅಂತ.